ಸಿಂಗೇನ ಅಗ್ರಹಾರ ಗ್ರಾಮದಲ್ಲಿ ಯಾವುದೇ ಗಲಾಟೆ ಇಲ್ದಿರ ಭಾಳ ಉತ್ತಮವಾದಂಥ ಮತದಾನವನ್ನು ಎಲ್ಲ ಮತದಾರ ಪ್ರಭುಗಳು ನೀಡ್ತಾ ಇದ್ದಾರೆ. ಇವತ್ತು ಸಿಂಗೇನ ಅಗ್ರಹಾರ ಅಂದರೆ ಕಾಂಗ್ರೆಸ್ ಭದ್ರಕೋಟೆ. ಹಾಗಾಗಿ ಇವತ್ತು ಯಾರಿಗೂ ಏನು ಹೇಳ್ಕೊಡೋದು ಬೇಡ. ಇವತ್ತು ಪ್ರತಿಯೊಬ್ಬ ಮತದಾರರು ಅವ್ರದ್ದೇ ಆದಂಥ ಯಾರು ನಮಗೆ ಕೆಲಸ ಮಾಡ್ತಾರೋ, ಯಾರು ನಮಗೆ ನ್ಯಾಯವನ್ನು ಕೊಡಿಸ್ತಾರೆ, ಯಾರು ನಮಗೆ ಒಳ್ಳೆಯ ಸರ್ಕಾರ ಯಾವ ಕೆಲಸ ಮಾಡ್ತದಂತ ಎಲ್ಲ ಅವ್ರಿಗೆ ಗೊತ್ತಿದೆ ಮತದಾರ ಪ್ರಭುಗಳಿಗೆ. ಹಾಗಾಗಿ ಇವತ್ತು ಪ್ರತಿಯೊಬ್ಬರೂ ಸ್ವಯಂ ಪ್ರೇರಿತವಾಗಿ ಹೋಗಿ ಇವತ್ತು ಯಾರು ನ್ಯಾಯದ ಪರ ಕೆಲಸ ಮಾಡ್ತಾರೋ ಅವ್ರಿಗೆ ಮತದಾನವನ್ನು ಕೊಟ್ಟು ಬರ್ತಾ ಇದ್ದಾರೆ. ನಮ್ಮ DK Suresh ಅಣ್ಣವರು ಸುಮಾರು 2,500ದಿಂದ 3 ಲಕ್ಷ, ಸಾರಿ 2.5 ಲಕ್ಷದಿಂದ 3 ಲಕ್ಷದವರೆಗೂ ಅವರು ಲೀಡಿಂಗಲ್ಲಿ ಬರ್ತಾರಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕಂದರೆ ಅವರು ಅನೇಕ ಜನಪರ ಕೆಲಸಗಳನ್ನ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಜನ ಅವ್ರನ್ನ ಮೆಚ್ಚಿ ಅವ್ರಿಗೆ ಮತ್ತೆ ಅವ್ರನ್ನ ಆರಿಸಿ ಪಾರ್ಲಿಮೆಂಟ್ ಕಳಿಸೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ವಿಶೇಷ ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ಎಲ್ಲ ಯುವಕರು ಸೇರಿ ಭಾಳ ಉತ್ತಮವಾದಂಥ ಒಂದು ಮತದಾನವನ್ನು ಮಾಡಿದ್ದಾರೆ. ಈಗ ಸುಮಾರು ಒಂದು 850 ಆಗಿದೆ. ಇನ್ನೂ ಒಂದು 350ರಿಂದ 400 ಮತದಾನ ಆಗುವಂಥ ಇದೆ. ಒಟ್ಟು ನಮ್ಮದು 1500 ಚಿಲ್ಲರೆ, ಅದರಲ್ಲಿ ಒಂದು 1200 ಮತದಾನ ಆಗ್ಬೋದಂತ ನಮ್ಮ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಬಂದಂಥ ಎಲ್ಲ ಮತದಾರ ಪ್ರಭುಗಳಿಗೆ ಒಳ್ಳೇದಾಗಲಿ. ಉರಿ ಬಿಸಿಲಿನಲ್ಲಿ ಕೂಡ ಬಂದು ಮತದಾನವನ್ನು ಹಾಕಿದ್ದಾರೆ. ಯಾಕಂದರೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಅಮೂಲ್ಯವಾದುದು ಸಂವಿಧಾನದಲ್ಲಿ ಮತ. ಇವತ್ತು ಗುಡಿಸಲಲ್ಲಿರೋನ್ಗೂ ಒಂದೇ ಮತ, ಅರಮನೆಯಲ್ಲಿರೋನ್ಗೂ ಒಂದೇ ಮತ. ಹಾಗಾಗಿ ಅದೊಂದು ಶಕ್ತಿ. ಆ ಮತದಾನವನ್ನು ಎಲ್ಲ ಚಲಾಯಿಸಬೇಕು. ಹಾಗೆ ಪ್ರತಿಯೊಬ್ಬರೂ ಒಳ್ಳೆಯವ್ರಿಗೆ, ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಮತವನ್ನು ಕೊಟ್ಟು ಈ ದೇಶದಲ್ಲಿ ಒಂದು ಒಳ್ಳೆ ಸಂದೇಶವನ್ನು ಕೊಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ನಮ್ಮ ಸಿಂಗೇನ ಗ್ರಾಮದಲ್ಲಿ ಭಾಳ ಅಚ್ಚುಕಟ್ಟಾಗಿ ನಡೀತಾ ಇದೆ, ಯಾವುದೇ ತೊಂದರೆ ಇಲ್ದಿರ. ಈ ಸಲ ನಮ್ಮ DK Suresh ಅಣ್ಣವರು 2.5 ಲಕ್ಷದಿಂದ 3 ಲಕ್ಷ ಲೀಡಲ್ಲಿ ಗೆದ್ದೇ ಗೆಲ್ತಾರೆ ಅಂತ ನಮಗೆ ನಂಬಿಕೆ ಇದೆ.